ವಿತ್ PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, ಡಯಟ್ ಕಮಲಾಪುರ ಜಿಲ್ಲೆ ಕಲಬುರಗಿ, ಮೌಲ್ಯಾಂಕನ ಮಾರ್ಚ್ 2023ಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ 2ರ ವಿಜ್ಞಾನ ವಿಷಯದಲ್ಲಿ 8ನೇ ತರಗತಿಯ ಪ್ರಶ್ನೆ ಪತ್ರಿಕೆ ನೋಡೋಣ. ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಅಭ್ಯಾಸ ಪತ್ರಿಕೆಗಳನ್ನು ನಾವು ಈಗಾಗಲೇ ಹಾಕಿದ್ದೀವಿ. ಅವುಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ 5 ಮತ್ತು 8ನೇ ತರಗತಿಯ ಮೌಲ್ಯಾಂಕನ ಮಾರ್ಚ್ 2023 ಅಂತ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ನೋಡುವ ವಿಜ್ಞಾನದಲ್ಲಿ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳು ಏನು ಮತ್ತು ಉತ್ತರಗಳು ಏನು ಅಂತ. ಪ್ರಶ್ನೆ ಒಂದಿತ್ತು, ವಿದ್ಯುತ್ ಉಪಕರಣಗಳನ್ನು ಅಥವಾ ಎಣ್ಣೆಗಳಿಂದಾದ ಬೆಂಕಿಯನ್ನು ನಂದಿಸಲು ಡ್ಯಾಶ್ ಬಳಸುತ್ತಾರೆ ಅಂತ ಕೇಳಿದ್ದಾರೆ. ಸೊ ಉತ್ತರ ಇರ್ತಕ್ಕಂಥದ್ದು ಸರಿಯಾದ ಉತ್ತರ CO2 ಅಂತಕ್ಕಂಥದ್ದು. ಸೊ CO2 ಏನಾಗ್ತದೆ ಅಂದರೆ ವಿದ್ಯುತ್ ಉಪಕರಣಗಳನ್ನು ಮತ್ತು ಎಣ್ಣೆಗಳಿಂದಾಗಿರ್ತಕ್ಕಂಥ ಬೆಂಕಿಯನ್ನು ನಂದಿಸಲಿಕ್ಕೆ ಬಳಸ್ತಾರೆ. ಪ್ರಶ್ನೆ 2, ಬೆಂಕಿಯನ್ನು ಉತ್ಪತ್ತಿ ಮಾಡಲು ಅಗತ್ಯವಿರುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಂಧನ, ಗಾಳಿ, ಉಷ್ಣ, ಎಲ್ಲ. ಸೊ ಬೆಂಕಿಯನ್ನು ಉತ್ಪತ್ತಿ ಮಾಡಬೇಕಾದ್ರೆ ಎಲ್ಲ ಅಂಶಗಳು ಬೇಕೇ ಬೇಕು. ಸೊ ಡಿ ಆಪ್ಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮೂರನೇ ಪ್ರಶ್ನೆ, ಇಂಧನದ ಕ್ಯಾಲರಿ ಮೌಲ್ಯದ ಏಕಮಾನ ಯಾವುದು ಅಂತ ಕೇಳಿದ್ದಾರೆ. Option A kilo joule per kilogram ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಡ್ಯಾಶ್ ಇಂದ ಜೀವಕೋಶಕ್ಕೆ ಆಕಾರ ದೊರೀತದೆ ಅಂತ ಕೇಳಿದ್ದಾರೆ. ಕೋಶಪೊರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ನೀವು ಫಸ್ಟ್ ಟೈಮ್ ವಿಡಿಯೋವನ್ನು ವಾಚ್ ಮಾಡ್ತಿದ್ರೆ ನಮ್ಮ ಚಾನಲನ್ನು subscribe ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಬೇಕು. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಬೇಕು ಅಂತ ಹೇಳ್ತಾ ಮುಂದಿನ ಪ್ರಶ್ನೆ 5, ಅತ್ಯಂತ ಚಿಕ್ಕ ಜೀವಕೋಶ ಹೊಂದಿರುವ ಸೂಕ್ಷ್ಮಾಣು ಯಾವುದು ಅಂತ ಕೇಳಿದ್ದಾರೆ. ಅಲ್ಲಿ ಆಯ್ಕೆ ಕೊಟ್ಟಿದ್ದಾರೆ ನಿಮಗೆ, ಶಿಲೀಂಧ್ರ ಇದೆ, ಪ್ರೋಟೋಜೋವಾಗಳಿದ್ದಾವೆ, ಬ್ಯಾಕ್ಟೀರಿಯಾ, ಪಾಚಿಗಳಿದ್ದಾವೆ. ಸೊ ಅತಿ ಚಿಕ್ಕ ಜೀವಕೋಶ ಅದು ಬ್ಯಾಕ್ಟೀರಿಯಾಗಳನ್ನೇ ಹೊಂದಿರ್ತವೆ. ಪ್ರಶ್ನೆ 6, ದೇಹದ ಎಲ್ಲ ಭಾಗಗಳನ್ನು ಗುರುತಿಸಬಹುದಾದ ಬೆಳವಣಿಗೆ ಹಂತಕ್ಕೆ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಅದನ್ನು ಡಿ ರೂಪ ಪರಿವರ್ತನೆ ಅಂತ ಕರೀತಾರೆ. ಪ್ರಶ್ನೆ ಹೇಳಿತ್ತು, ಇವುಗಳಲ್ಲಿ ಅಂಡಜವಾಗಿರೋದು ಅಂತ ಕೇಳಿದ್ದಾರೆ. ಕೋಳಿ, ಕಪ್ಪೆ, ಎಸ್, ಎ ಮತ್ತು ಬಿ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಸೊ ಇವುಗಳಲ್ಲಿ ಅಂಡಜ ಯಾವುದಪ್ಪ ಅಂತಂದರೆ ಕೋಳಿ ಮತ್ತು ಕಪ್ಪೆ ಎರಡು ಅಂತಕ್ಕಂಥದ್ದು ಆಯ್ಕೆ ಸರಿಯಾದ ಉತ್ತರ ಇತ್ತು. ಪ್ರಶ್ನೆ 8, ಯುಗ್ಮಜವು ಡ್ಯಾಶ್ ವರ್ಣತಂತುಗಳನ್ನು ಹೊಂದಿದೆಯೇ ಎಂಬುದರ ಮೇಲೆ ಹುಟ್ಟೋ ಮಗುವಿನ ಲಿಂಗ ನಿರ್ಧಾರಿತವಾಗ್ತದ ಅಂತ ಕೇಳಿದ್ದಾರೆ. ಸಿ ಆಪ್ಷನ್ ಎ ಮತ್ತು ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. XX ಮತ್ತು XY ಅಂತಕ್ಕಂಥದ್ದು ಇವೆರಡರ ಮೇಲೆ ಮಗುವಿನ ಲಿಂಗ ನಿರ್ಧಾರ ಆಗ್ತದ.
ಮುಂದಿನ ಪ್ರಶ್ನೆ, ಎಸ್, ಪ್ರಶ್ನೆ 9, ಇವುಗಳಲ್ಲಿ ಸ್ತ್ರೀ ಸಂಬಂಧಿತ ಹಾರ್ಮೋನು ಯಾವುದು ಅಂತ ಕೇಳಿದ್ದಾರೆ. 9ರಲ್ಲಿ ಸರಿಯಾದ ಉತ್ತರ ಈಸ್ಟ್ರೋಜನ್ ಬರ್ತದ. ಈಸ್ಟ್ರೋಜನ್ ಅನ್ನ ಏನಂತ ಕರೀತಾರೆ? ಎಸ್, ಸ್ತ್ರೀ ಹಾರ್ಮೋನು ಅಂತಲೂ ಕೂಡ ಕರೀತಾರೆ. ಪ್ರಶ್ನೆ 10, ಜೇನುತುಪ್ಪ ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ವಾಹಕ, ದುರ್ಬಲ ವಾಹಕ, ಅರೆವಾಹಕ ಯಾವುದು ಅಲ್ಲ, ಅದು ದುರ್ಬಲ ವಾಹಕ ಆಗ್ತದ. 10ನೆಯ ಪ್ರಶ್ನೆಯ ಉತ್ತರ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಪ್ರಶ್ನೆ 11, ವಾಹನಗಳಲ್ಲಿ ಕಬ್ಬಿಣದ ಮೇಲೆ ಇದರ ಸಾಮರ್ಥ್ಯ ಹೆಚ್ಚಿಸಲಿಕ್ಕೆ ಡ್ಯಾಶ್ನ ಲೇಪನ ಮಾಡ್ತಾರೆ ಅಂತ ಕೇಳಿದ್ದಾರೆ. ಕ್ರೋಮಿಯಂ, ತಾಮ್ರ, ಸೀಸ, ತವರ. ಸೊ ಎ ಕ್ರೋಮಿಯಂ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಭೂಕಂಪದ ತೀವ್ರತೆ ಅಳಿತಕ್ಕಂಥ ಮಾಪನ ಯಾವುದು? ಸೊ ರಿಕ್ಟರ್ ಮಾಪನ ಏನಾಗ್ತದಪ್ಪ ಅಂದ್ರೆ ಭೂಕಂಪದ ತೀವ್ರತೆಯನ್ನು ಅಳಿತದ. ಡೆಸಿಬಲ್ ಶಬ್ದದ ಸಾಮರ್ಥ್ಯವನ್ನು ಅಳಿತಕ್ಕಂಥ ಮಾಪನ. ಪ್ರಶ್ನೆ 13, ಎಸ್, ಅಲ್ಲಿ ಮಿಂಚು ಬಂಧಕಗಳು ಕಟ್ಟಡಗಳನ್ನು ಮಿಂಚಿನಿಂದ ಅಪಘಾತವಾಗದಂತೆ ಏನು ಮಾಡ್ತವೆ ಅಂತ ಕೇಳಿದ್ದಾರೆ. ಮುನ್ನೆಚ್ಚರಿಕೆ ಕೊಡ್ತಾವ, ರಕ್ಷಿಸ್ತವೆ, ರಕ್ಷಿಸೋದಿಲ್ಲ, ಮುನ್ನೆಚ್ಚರಿಕೆ ಕೊಡೋದಿಲ್ಲ. ಸರಿಯಾದ ಉತ್ತರ ರಕ್ಷಿಸ್ತವೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಮುಂದಿನ ಪ್ರಶ್ನೆ 14, ಈ ಚಿತ್ರದಲ್ಲಿರುವ ದರ್ಪಣವನ್ನು ಹೆಸರಿಸ್ಲಿಕ್ಕೆ ಹೇಳಿದ್ರು. ಇದು ಸಿ ಸಮತಲ ದರ್ಪಣ ಆಗದ. ಪ್ರಶ್ನೆ 15, ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಎಲ್ಲಿ ಕಾಣ್ತದ ಅಂತ ಕೇಳಿದ್ದಾರೆ. ಸೊ ಅದು ಪೀನ ದರ್ಪಣದಲ್ಲಿ ಕಾಣ್ತದ. ಪ್ರಶ್ನೆ 16, ಅತಿ ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಇದೆ ಶುಕ್ರ ಅಂತಕ್ಕಂಥದ್ದು ಅತಿ ಪ್ರಕಾಶಮಾನವಾದ ಗ್ರಹ ಆಗದ. ಅತಿ ಪ್ರಕಾಶಮಾನವಾದ ನಕ್ಷತ್ರ ಯಾವುದು ಕೇಳಿದಾರ? ಅತಿ ಪ್ರಕಾಶಮಾನವಾದ ನಕ್ಷತ್ರ ಅದು ಸೀರಿಯಸ್ ನಕ್ಷತ್ರ ಅಂತಕ್ಕಂಥದ್ದು. ಇನ್ನು ಕ್ಷುದ್ರ ಗ್ರಹಗಳು ಯಾವ ಗ್ರಹಗಳ ಕಕ್ಷೆಗಳ ನಡುವೆ ಕಂಡು ಬರ್ತದೆ ಅಂತ ಕೇಳಿದ್ರು. ಅದು ಮಂಗಳ ಮತ್ತು ಗುರುಗ್ರಹಗಳ ನಡುವೆ ಕ್ಷುದ್ರ ಗ್ರಹಗಳು ಕಂಡು ಬರ್ತವೆ. ಪ್ರಶ್ನೆ 19, ಗಾಳಿಯಲ್ಲಿ ನೈಟ್ರೋಜನ್ ಪ್ರಮಾಣ ಕೇಳಿದ್ದಾರೆ. ಸೊ ಗಾಳಿಯಲ್ಲಿ ನೈಟ್ರೋಜನ್ ಪ್ರಮಾಣ ಅದು 78ರಷ್ಟು ಇರ್ತದೆ. ಪ್ರಶ್ನೆ 20, ವಾಯು ಮಾಲಿನ್ಯ ಡ್ಯಾಶ್ ಅಂಶಗಳ ಮೇಲೆ ಹಾನಿ ಉಂಟು ಮಾಡ್ತದೆ ಅಂತ ಕೇಳಿದ್ದಾರೆ. ಎ ಮತ್ತು ಬಿ ಅದು ಜೈವಿಕ ಮತ್ತು ಅಜೈವಿಕ ಅಂತಕ್ಕಂಥದ್ದು ಎರಡೂ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಇಷ್ಟು ಬಹು ಆಯ್ಕೆ ಪ್ರಶ್ನೆಗಳು ಇತ್ತು. ವಿವರಣಾತ್ಮಕ ಪ್ರಶ್ನೆಗಳಲ್ಲಿ 21ನೇ ಪ್ರಶ್ನೆ ಕೇಳಿದ್ರು, ಹಸಿರು ಮನೆ ಪರಿಣಾಮ ಅಂದರೆ ಏನು ಮತ್ತೆ ಈ ಹಸಿರು ಮನೆ ಪರಿಣಾಮ ಉಂಟು ಮಾಡ್ತಕ್ಕಂಥ ಅನಿಲಗಳನ್ನು ಹೆಸರಿಸಬೇಕಿತ್ತು. NMCG ಅಂದರೆ ಏನು, ಇದು ಯಾವ ವರ್ಷ ಆರಂಭಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಈ ದೀರ್ಘ ಉತ್ತರ ಬಯಸ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀವಿ. ಬಟ್ ಪ್ರಶ್ನೆಗಳನ್ನು ನೋಡ್ಕೊಳ್ರಿ, ಇದನ್ನು ಸಾಲ್ವ್ ಮಾಡಲಿಕ್ಕೆ ಕೂಡ ಪ್ರಯತ್ನಿಸಿ. ಸೌರಮಂಡಲದ ಒಳ ಮತ್ತು ಹೊರಗ್ರಹಗಳನ್ನು ಹೆಸರಿಸಿ ಅಥವಾ ಮಾನವ ನಿರ್ಮಿತ ಉಪಗ್ರಹಗಳ ಅನ್ವಯಗಳನ್ನು ಪಟ್ಟಿ ಮಾಡಿ ಅಂತ 22ನೇ ಪ್ರಶ್ನೆ ಕೇಳಿದ್ದಾರೆ. 23ನೇ ಪ್ರಶ್ನೆ, ಸತ್ಯ ಮತ್ತು ಮಿಥ್ಯ ಪ್ರತಿಬಿಂಬಗಳಿರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಥವಾ ಬೆಳಕಿನ ವಕ್ರೀಭವನ ವಿದ್ಯಮಾನವನ್ನು ನಿಮ್ಮ ನಿತ್ಯ ಜೀವನದಲ್ಲಿ ಕಾಣುವ ಸಂದರ್ಭಗಳನ್ನು ತಿಳಿಸಿ ಅಂತ 2 ಅಂಕಕ್ಕೆ ಕೇಳಿದ್ದಾರೆ.
24ನೇ ಪ್ರಶ್ನೆ, ವಿದ್ಯುಲ್ಲೇಪನ ಅಂದರೆ ಏನು? ವಿದ್ಯುಲ್ಲೇಪನದ ಎರಡು ಉಪಯೋಗಗಳನ್ನು ಬರಿಬೇಕು. ಅಥವಾ ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮ ಅಂದರೆ ಏನು ಅನ್ನೋದಕ್ಕೆ ಡೆಫಿನೇಷನನ್ನು ಬರಿಬೇಕಿತ್ತು. ಸೊ ಇದು ಕೂಡ ಏನು ಮಾಡಿದ್ದಾರೆ ವಿದ್ಯಾರ್ಥಿಗಳ, 2 ಅಂಕಕ್ಕೆ ಕೇಳಿದ್ದಾರೆ. 25ನೇ ಪ್ರಶ್ನೆ ಬಂತು, ಭೂಕಂಪ ಸಂಭವಿಸಿದಾಗ ನಾವು ಮನೆಯ ಹೊರಗೆ ಇದ್ದರೆ ನಮ್ಮನ್ನು ರಕ್ಷಿಸ್ಕೊಳ್ತಕ್ಕಂಥ ಎರಡು ಕ್ರಮಗಳನ್ನು ಬರಿಬೇಕು. ಅಥವಾ ನಾವು ಮನೆಯ ಒಳಗೆ ಇದ್ದಾಗ ಮಿಂಚಿನಿಂದ ರಕ್ಷಿಸಿಕೊಳ್ತಕ್ಕಂಥ ಎರಡು ಕ್ರಮಗಳನ್ನು ಬರೀಲಿಕ್ಕೆ ನಿಮಗೆ ಹೇಳಿದ್ದಾರೆ. 26ನೇ ಪ್ರಶ್ನೆ, ಎಸ್, ಲೈಂಗಿಕ ಹಾರ್ಮೋನುಗಳು ಅಂದರೆ ಏನು? ಅವುಗಳ ಕಾರ್ಯವಿವರವಾಗಿ ಬರಿಬೇಕಿತ್ತು. ಅಥವಾ ಪ್ರೌಢಾವಸ್ಥೆಯಲ್ಲಿ ಮಾನವನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ವಿವರಿಸಲಿಕ್ಕೆ 3 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. 26ನೇ ಪ್ರಶ್ನೆ. 27ನೇ ಪ್ರಶ್ನೆ ಬಂತು, ಎಸ್, ಜೀವಕೋಶದ ಮೂರು ಮೂಲ ಘಟಕಗಳನ್ನು ಹೆಸರಿಸಬೇಕು. ಒಂದನ್ನು ಕುರಿತು ಬರಲಿಕ್ಕೆ ಹೇಳಿದ್ದಾರೆ. ಕೋಶಪೊರೆ, ಕೋಶದ್ರವ್ಯ, ಕೋಶರಸ, ಅವು ಯಾವುದಾದರೂ ಒಂದನ್ನು ಬರೀರಿ. ಅಥವಾ ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ವ್ಯತ್ಯಾಸಗಳನ್ನು ತಮಗೆ ಪಟ್ಟಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ವ್ಯತ್ಯಾಸಗಳನ್ನು ಪಟ್ಟಿ ಮಾಡಬೇಕಿತ್ತು. ಕಡೆ ಪ್ರಶ್ನೆಗಳಲ್ಲಿ ಕೊಟ್ಟಿದ್ದಾರೆ, ಎಸ್, ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಅದರಲ್ಲಿ ಸಂಪೂರ್ಣ ದಹನ ವಲಯ, ಪಾರ್ಶ್ವ ದಹನ ವಲಯ, ಅತ್ಯಂತ ಒಳವಲಯಗಳನ್ನು ತಾವೇನು ಮಾಡಬೇಕಾಗಿತ್ತು, ಗುರುತಿಸಬೇಕು ಅನ್ನೋದಕ್ಕೆ 4 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಷ್ಟು ಈ ಸೈನ್ಸ್ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಕಮಲಾಪುರ ಡಯಟ್ನವರ ಒಂದು ಉತ್ತರಗಳಿತ್ತು. ಮತ್ತು ನಾನು ನಿಮಗೆ